ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜಗದೀಶ್. ನಾವೆಲ್ಲರೂ ಚುನಾವಣಾ ಸಮಯದಲ್ಲಿ M L A, M P ಮತ್ತು ರಾಜ್ಯಸಭಾ ಮೆಂಬರ್ ಅಥವಾ ವಿಧಾನಸಭಾ ಮೆಂಬರ್ ಅಥವಾ ಎಮ್ ಎಲ್ ಸಿ ಅಂತ ಕೇಳೇ ಇರ್ತೀವಿ. ಅವ್ರುಗಳಂದರೆ ಯಾರು, ಅವ್ರುಗಳ ಆಯ್ಕೆ ಹೇಗಾಗತ್ತೆ, ಅವರ ಅಧಿಕಾರಾವಧಿ ಏನು ಮತ್ತು ಅವರ ಕರ್ತವ್ಯಗಳೇನು, ಇವೆಲ್ಲವನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಎಮ್ ಎಲ್ ಎ ಅಂದರೆ ಏನು ಅಂತ ನೋಡೋಣ. ಎಮ್ ಎಲ್ ಎ ಅಂದರೆ ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂತ ಕರಿತೀವಿ ಅಥವಾ ವಿಧಾನಸಭಾ ಸದಸ್ಯ ಅಂತ ಕರಿತೀವಿ. ಇವರು ರಾಜ್ಯ ಮಟ್ಟದ ಪ್ರತಿನಿಧಿಯಾಗಿರ್ತಾರೆ. ಇವರ ಆಯ್ಕೆ ವಿಧಾನ ನೋಡೋದಾದ್ರೆ, ರಾಜ್ಯದ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಜನರು ನೇರವಾಗಿ ಮತ ಆಯ್ಕೆ ಮಾಡೋದ್ರ ಮುಖಾಂತರ ಮತ ನೀಡಿ ಅವ್ರನ್ನ ಆಯ್ಕೆ ಮಾಡ್ತಾರೆ. ಇವರ ಅವಧಿ ಸಾಮಾನ್ಯವಾಗಿ ಐದು ವರ್ಷ ಆಗಿರುತ್ತೆ. ಆದರೆ ಇನ್ ಕೇಸ್ ಮಧ್ಯದಲ್ಲಿ ಸರ್ಕಾರ ಏನಾದ್ರು ಬಿದ್ದೋದ್ರೆ ಅವಧಿಯ ಮುಂಚೆನೇ ಚುನಾವಣೆ ಮತ್ತೆ ಆಗುತ್ತೆ. ಮತ್ತು ಅವರ ಕರ್ತವ್ಯಗಳನ್ನು ನೋಡೋದಾದ್ರೆ, ಇವರು ರಾಜ್ಯಕ್ಕೆ ಸಂಬಂಧಿಸಿದ ಕಾನೂನುಗಳನ್ನು ರೂಪಿಸ್ತಾರೆ ಮತ್ತು ರಾಜ್ಯದ ಬಜೆಟನ್ನು ಪಾಸ್ ಮಾಡೋದು ಮತ್ತು ರಾಜ್ಯದ ಅಭಿವೃದ್ಧಿ ಯೋಜನೆಗಳ ಪ್ರಸ್ತಾವನೆಗಳನ್ನು ಮಾಡ್ತಾರೆ. ಮತ್ತು ಇವ್ರದ್ದೆಲ್ಲ ಎಮ್ ಎಲ್ ಎಗಳಿಗೆಲ್ಲ ಸಭೆ ಎಲ್ಲಿ ನಡೆಯುತ್ತೆ ಅಂದರೆ, ಇದು ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ವಿಧಾನಸೌಧದಲ್ಲಿ ನಡೆಯುತ್ತೆ. ಎರಡನೇದಾಗಿ M P, member of parliament ಅಂದರೆ ನಾವೆಲ್ಲರೂ ಸಾಮಾನ್ಯವಾಗಿ ಲೋಕಸಭಾ ಸದಸ್ಯರನ್ನು ಮಾತ್ರ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂತ ಅನ್ಕೊಂಡಿರ್ತೀವಿ ಅಥವಾ ಎಂ ಪಿ ಅಂತ ಅನ್ಕೊಂಡಿರ್ತೀವಿ. ಈ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂದರೆ ಲೋಕಸಭಾ ಸಭಾ ಸದಸ್ಯರು ಸೇರಿರ್ತಾರೆ ಮತ್ತು ರಾಜ್ಯಸಭಾ ಸದಸ್ಯರು ಇಬ್ಬರು ಸೇರಿಸಿ ನಾವು ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂತ ಕರಿತೀವಿ. ಮೊದಲನೇದಾಗಿ ಲೋಕಸಭಾ ಸದಸ್ಯರು ನೋಡೋದಾದ್ರೆ ಅವರ ಆಯ್ಕೆ ಹೇಗಾಗುತ್ತೆ ಅಂದರೆ, ಇವರು ರಾಷ್ಟ್ರ ಮಟ್ಟದ ಪ್ರತಿನಿಧಿಯಾಗಿರ್ತಾರೆ. ಇವರ ಆಯ್ಕೆ ವಿಧಾನ ಪ್ರತಿಯೊಂದು ಲೋಕಸಭಾ ಕ್ಷೇತ್ರದಲ್ಲಿ ಜನರೇ ಅವರಿಗೆ ನೇರವಾಗಿ ಮತ ಆಯ್ಕೆ ಮತ ಹಾಕಿ ಆಯ್ಕೆ ಮಾಡ್ತಾರೆ. ಇವರ ಅವಧಿನೂ ಐದು ವರ್ಷ ಆಗಿರುತ್ತೆ. ಇವರ ಕರ್ತವ್ಯಗಳನ್ನು ನೋಡೋದಾದ್ರೆ ರಾಷ್ಟ್ರ ಮಟ್ಟದ ಕಾನೂನುಗಳನ್ನು ರಚನೆ ಮಾಡೋದು ಮತ್ತು ಕೇಂದ್ರ ಬಜೆಟನ್ನು ಅಂಗೀಕಾರ ಮಾಡೋದು. ಮತ್ತು ಇವರ ಸಭೆ ನಡೆಯುವ ಸ್ಥಳ ನೋಡೋದಾದ್ರೆ ಇದರ ಸಭೆ ನವದ ನವದೆಹಲಿಯಲ್ಲಿ ನಡೆಯುತ್ತೆ. ಮತ್ತು ಇವ್ರದ್ದು ಕ್ಷೇತ್ರಗಳು ನೋಡೋದಾದ್ರೆ ನಾವು ಎಕ್ಸಾಂಪಲ್ ಆಗಿ ಬೆಂಗಳೂರು ಕ್ಷೇತ್ರ ನೋಡಿರ್ಬೋದು, ಬೆಂಗಳೂರು ಗ್ರಾಮಾಂತರ ಅಥವಾ ಮೈಸೂರು, ತುಮಕೂರು. ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿದೆ. ಒಟ್ಟಾರೆಯಾಗಿ ಟೋಟಲ್ ಇಂಡಿಯಾದಲ್ಲಿ ಒಟ್ಟು ಎಷ್ಟು ಲೋಕಸಭಾ ಸದಸ್ಯರು ಇರ್ತಾರೆ ಅಂದರೆ ಐನೂರ ನಲ್ವತ್ತ್ಮೂರು ಜನ ಎಲೆಕ್ಟ್ ಆಗಿ ಎಂ ಪಿಗಳಾಗ್ತಾರೆ ಲೋಕಸಭೆಯಲ್ಲಿ. ಮತ್ತು ಎರಡನೇದಾಗಿ ರಾಜ್ಯಸಭಾ ಮೆಂಬರ್ಸ್ ಅಂತ ಕರಿತೀವಿ. ಇವರು ಟೋಟಲ್ ಆಗಿ ಇನ್ನೂರ ನಲವತ್ತೈದು ಜನ ಇರ್ತಾರೆ. ಇದರಲ್ಲಿ ಇನ್ನೂರ ಮೂವತ್ತ್ಮೂರು ಜನ ನೇರವಾಗಿ ಆಯ್ಕೆ ಆದರೆ ಇನ್ನು ಹನ್ನೆರಡು ಜನ ಮಾತ್ರ ನಾಮಿನೇಟ್ ಆಗ್ತಾರೆ. ಇವರ ಆಯ್ಕೆ ವಿಧಾನ ನೋಡಿದರೆ ಇವರು ನೇರವಾಗಿ ಜನರಿಂದ ಆಯ್ಕೆ ಆಗಲ್ಲ. ಅಂದರೆ ರಾಜ್ಯಸಭಾ ಮೆಂಬರ್ಗಳು ನೇರವಾಗಿ ಜನರಿಂದ ಆಯ್ಕೆ ಆಗಲ್ಲ. ಇವರು ನಾವು ಗೆಲ್ಸಿರೋಂಥ ಎಮ್ ಎಲ್ ಎಗಳಿರ್ತಾರಲ್ಲ, ಅವರು ಮತ ಹಾಕಿ ಇವ್ರನ್ನ ರಾಜ್ಯಸಭಾ ಮೆಂಬರ್ಗಳನ್ನ ಆಯ್ಕೆ ಮಾಡ್ತಾರೆ. ಇವರ ಅಧಿಕಾರಾವಧಿ ಆರು ವರ್ಷ ಇರುತ್ತೆ. ಆದರೆ ಪ್ರತಿ ಎರಡು ವರ್ಷಕ್ಕೊಮ್ಮೆ ಕೆಲವು one third of the Rajya Sabha members ಅವಧಿ ಮುಗಿಯುತ್ತೆ. ಸೊ ಮತ್ತೆ ಪ್ರತಿ ಎರಡೆರಡು ವರ್ಷಕ್ಕೆ ಅವ್ರದ್ದು ಮತ್ತೆ ಆಯ್ಕೆ ಮಾಡ್ತಾ ಇರ್ತಾರೆ. ಮತ್ತು ಅಲ್ಲಿ ಕೊನೆಯದಾಗಿ ನೋಡೋದಾದ್ರೆ ರಾಜ್ಯ ವಿಧಾನ ಪರಿಷತ್ ಅಂತ ಕರಿತೀವಿ ಅಥವಾ ಸ್ಟೇಟ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂತ ಕರಿತೀವಿ ಅಥವಾ ಎಮ್ ಎಲ್ ಸಿ ಅಂತ ಕರಿತೀವಿ ಇವನ್ನ. ಇವರು ರಾಜ್ಯದ ಮೇಲ್ಮನೆಯಾಗಿ ಕೆಲಸ ಮಾಡ್ತಾರೆ. ಇದನ್ನು ಎಮ್ ಎಲ್ ಸಿ ಎಲ್ಲ ರಾಜ್ಯಗಳಲ್ಲೂ ಇರಲ್ಲ, ಕೆಲವೊಂದು ರಾಜ್ಯಗಳಲ್ಲಿ ಮಾತ್ರ ಇದೆ. ಉದಾಹರಣೆಗೆ ನೋಡೋದಾದ್ರೆ ಕರ್ನಾಟಕದಲ್ಲಿದೆ, ಮಹಾರಾಷ್ಟ್ರದಲ್ಲಿದೆ, ಉತ್ತರ ಪ್ರದೇಶದಲ್ಲಿದೆ. ಇವರ ಆಯ್ಕೆ ವಿಧಾನ ಏನಂತ ನೋಡೋದಾದ್ರೆ ಇವರಿಗೆ ಶಿಕ್ಷಕರು ಮತ ಹಾಕಿ ಗೆಲ್ಲಿಸ್ತಾರೆ ಅಥವಾ ಪದವೀಧರರು ಡಿಗ್ರಿ ಮಾಡಿರೋ ಕೂಡ ನೀವು ಆಗಿದ್ರೆ ಓಟ್ ಹಾಕ್ಬೋದು ಇವ್ರಿಗೆ I D card ಮಾಡಿಸ್ಕೊಂಡ್ರೆ. ಮತ್ತು ಸ್ಥಳೀಯ ಸಂಸ್ಥೆಗಳ ಸದಸ್ಯರುಗಳು ಇವ್ರನ್ನ ಆಯ್ಕೆ ಮಾಡ್ತಾರೆ. ಮತ್ತು ಎಮ್ ಎಲ್ ಎಗಳು ಕೂಡ ಇವರನ್ನ ಮತದಾನ ಮುಖಾಂತರ ಆಯ್ಕೆ ಮಾಡ್ತಾರೆ. ಇವರ ಅವಧಿನೂ ಆರು ವರ್ಷ ಆಗಿರುತ್ತೆ. ಪ್ರತಿ ಎರಡು ವರ್ಷಕ್ಕೊಮ್ಮೆ one third of the members ಅಧಿಕಾರಾವಧಿ ಮುಗಿಯುತ್ತೆ. ಮತ್ತೆ ಎರಡು ವರ್ಷಕ್ಕೊಂದ್ಸಲಿ ಮತ್ತೆ ಎಲೆಕ್ಷನ್ ಆಗಿ ಮತ್ತೆ ಸ್ವಲ್ಪ ಮೆಂಬರ್ಸ್ನ ತಗೋತಾರೆ.
ಇವರ ಕರ್ತವ್ಯಗಳೇನು ಅಂತ ನೋಡಿದರೆ, ವಿಧಾನಸಭೆಯಲ್ಲಿ ಪಾಸಾದ ಕಾನೂನುಗಳನ್ನು ಮರುಪರಿಶೀಲನೆ ಮಾಡ್ತಾರೆ ಅಥವಾ ಪರಿಶೀಲನೆ ಮಾಡ್ತಾರೆ. ಮತ್ತು ಏನಾದ್ರು ತಿದ್ದುಪಡಿ ಗಿದ್ದುಪಡಿ ಇದ್ರೆ ಇದನ್ನ ಸಲಹೆ ಮುಖಾಂತರ ನೀಡಿ ರಾಯ ವಿಧಾನ ವಿಧಾನಸಭೆಯಲ್ಲಿ ಅದನ್ನು ಅಂಗೀಕಾರ ಮಾಡೋಕ್ಕೆ ಸಹಾಯ ಮಾಡ್ತಾರೆ. ಕರ್ನಾಟಕದ ಟೋಟಲ್ ಎಮ್ ಎಲ್ ಎ ಎಷ್ಟಿದ್ದಾರೆ ಅಂತ, ಎಮ್ ಎಲ್ ಸಿ ಎಷ್ಟಿದ್ದಾರೆ ಅಂತ ನೋಡೋದಾದ್ರೆ ಎಪ್ಪತ್ತೈದು ಸೀಟು ಎಮ್ ಎಲ್ ಸಿ ಇದ್ದಾರೆ. ಕರ್ನಾಟಕದಲ್ಲಿ ಎಮ್ ಎಲ್ ಎಗಳು ನೋಡೋದಾದ್ರೆ ಟೋಟಲ್ ಆಗಿ ಇನ್ನೂರ ಇಪ್ಪತ್ನಾಲ್ಕು ಜನ ಕರ್ನಾಟಕದಲ್ಲಿ ಎಮ್ ಎಲ್ ಎಗಳಿದ್ದಾರೆ.